ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಆಧಾರ್ ಕಾರ್ಡ್ದು ಒಂದು ಪ್ರೂಫ್ ಇರೋಲ್ಲ ನಿಮ್ಮ ಹತ್ರ, ಅಂದರೆ ನಂಬರು ಇರೋಲ್ಲ, ಏನಿರಲ್ಲ. ಆ ಟೈಮಲ್ಲಿ ಯಾವ ಥರ ನೀವು ಈ ಆಧಾರ್ ಕಾರ್ಡನ್ನು ತೆಗಿಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನಿಮ್ಮ ಹತ್ರ ಒಂದು ಆಧಾರ್ ಕಾರ್ಡ್ ನಂಬರೇ ಇರಲ್ಲ, ರೇಷನ್ ಕಾರ್ಡ್ನಲ್ಲಿ ಇರಲ್ಲ, ಅವಾಗ ಹೆಂಗೆ ತಗೊತೀರ? ಆ ಟೈಮಲ್ಲಿ ಯಾವ ಥರ ಆಧಾರ್ ಕಾರ್ಡನ್ನ ತೆಗಿಬೇಕು, ಯಾವ ಆಪ್ಷನ್ ಯೂಸ್ ಮಾಡ್ಬೇಕಂತ ಸಿಂಪಲ್ಲಾಗಿ ಒಂದು 5 ನಿಮಿಷದ ವಿಡಿಯೋ ಇದೆ ನೋಡಿ. ನೋಡಿ, ಸಿಂಪಲ್ಲಾಗಿ ಮೈ ಆಧಾರ್ ಅಂತ ಸರ್ಚ್ ಮಾಡಬೇಕು. ಮೈ ಆಧಾರ್ ಲಾಗಿನ್ ಅಂತ ಸರ್ಚ್ ಮಾಡಬೇಕು. ನೋಡಿ, ಗೂಗಲ್ ಕ್ರೋಮಲ್ಲಿ ಮೈ ಆಧಾರ್ ಲಾಗಿನ್ ಅಂತ ಟೈಪ್ ಮಾಡಬೇಕು. ಮೈ ಆಧಾರ್ ಲಾಗಿನ್ ಅಂತ ಟೈಪ್ ಮಾಡಿದ ಮೇಲೆ ಈ ಥರ ಬರ್ತದೆ. ಅದು ಫಸ್ಟ್ ಪೇಜ್ ಮೇಲೆ ಕ್ಲಿಕ್ ಮಾಡಬೇಕು, ಓಪನ್ ಮಾಡಬೇಕು. ಲಾಗಿನ್ ಪೇಜ್ಗೆ ಓಪನ್ ಆಗುತ್ತೆ. ಅಂದರೆ ಮೈ ಆಧಾರ್ ಲಾಗಿನ್ ಪೇಜ್ಗೆ ಇದು ರೀಡೈರೆಕ್ಟ್ ಆಗುತ್ತೆ ಪೇಜು. ಅವಾಗ ಆದಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಮೊದಲಿಗೆ ಲಾಗಿನ್ನಿಗೆ ಅಂತ ಹೋಗ್ತಾ ಇದ್ದೀವಿ. Welcome to my Aadhaar ಅಂತ ಇದೆ. ಕೆಳಗಡೆ ಆಪ್ಷನ್ ಬರ್ತವೆ ನೋಡಿ, download Aadhaar, verify email, mobile, retrieve Aadhaar number or EID or SID ಅಂತ ಇದೆ. ಇಷ್ಟೊಂದು ಆಪ್ಷನ್ ಇರ್ತವೆ: lock, unlock, document update, VID generator, bank seeding status. ಎರಡನೇ ಆಪ್ಷನ್ ಇದೆ ನೋಡಿ, ಡೌನ್ಲೋಡ್ ಆಧಾರ್ ಬಾಜು ಕೆಳಗಡೆ ಡೌನ್ಲೋಡ್ ಆಧಾರ್ ಬಾಜು retrieve Aadhaar number or EID or SID ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಇದು ಆ್ಯರೋ ಮಾರ್ಕ್ ಏನು ತೋರಿಸಿದ್ವಿ ಅಪ್ಗ್ರೇಡೆಡ್, ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಆಧಾರ್ ನಂಬರ್ ಹಾಕಬೇಕು. ಆಧಾರ್ ನಂಬರ್ ಬೇಕಾಗಿದೆ ನಮಗೆ. EID number ಬೇಕಂದರೆ EID number ಮೇಲೆ ಎನ್ರೋಲ್ಮೆಂಟ್ ಬುಕ್ಕು, ಅಲ್ಲಿ ಏನಿದೆ ಹೆಸರು ಹಾಕಬೇಕು. ಆ್ಯಸ್ ಪರ್ ಆಧಾರ್ನಲ್ಲಿ ಹೆಂಗಿತ್ತು ಅದೇ ಪ್ರಕಾರನೇ ನೇಮ್ ಹಾಕಬೇಕು. ನೇಮ್ ಹಾಕಿದ ಮೇಲೆ ನೆಕ್ಸ್ಟ್ ಏನಿದೆ, ಡೇಟ್ ಆಫ್ ಬರ್ತು. ನಿಮಗೆ ಗೊತ್ತಿರಬೇಕು ಇದು ಡೀಟೇಲ್ಸು. ಗೊತ್ತಿದ್ದರೆ ಮಾತ್ರ ಇದು ಓಕೆ ಆಗುತ್ತೆ. ನೇಮ್ ಹೆಸರು ಹಾಕಾಯಿತು. As per Aadhaar date of birth ಹಾಕಬೇಕು. ಆಮೇಲೆ ಮೊಬೈಲ್ ನಂಬರು ಯಾವುದು ಲಿಂಕ್ ಇತ್ತೋ ಮೊದಲಿಗೆ ಆಧಾರ್ ಕಾರ್ಡಿಗೆ, ಅದು ಮೊಬೈಲ್ ನಂಬರ್ ಎಂಟ್ರ್ ಮಾಡಬೇಕು. ಇಲ್ಲಾಂದರೆ ಮೇಲ್ ID ಆದರೂ ಅಟ್ಲೀಸ್ಟ್ ನೀವು ಲಿಂಕ್ ಮಾಡಿರಬೇಕು. ಲಿಂಕ್ ಆಗಿರೋ ಮೊಬೈಲ್ ನಂಬರು ಕ್ಯಾಪ್ಚಾ ಎಂಟ್ರ್ ಮಾಡಿ ಸೆಂಡ್ OTP ಅಂತ ಕೊಡಬೇಕು. OTP send ಮಾಡಿದ ಮೇಲೆ 6 ಡಿಜಿಟು OTP ಬರುತ್ತೆ, 6 ಡಿಜಿಟು OTP ಬರುತ್ತೆ. ಎಂಟರ್ OTP ಅಂತ ಕೊಡಬೇಕು. ಎಂಟರ್ OTP ಅಂತ ಕೊಟ್ಟು ಸಬ್ಮಿಟ್ ಕೊಡಬೇಕು.
ಸಿಂಪಲ್ ಆಗಿದೆ. ಎಂಟರ್ OTP ಅಂತ 6 ಡಿಜಿಟ್ OTP ಬಂದ ಮೇಲೆ ನೋಡಿ, ವೆರಿಫೈ ಆಗ್ತಾ ಇದೆ. ನೋಡಿ, ಇಲ್ಲಿ ಆಗಾಯಿತು ವೆರಿಫೈ. Your Aadhaar number last ನಾಲ್ಕು ಡಿಜಿಟ್ ಬರುತ್ತೆ. Is sent to your register mobile number ಅಂತ ಬರುತ್ತೆ. ಅಂದರೆ ಇದೇನು ನಾಲ್ಕು ಲಾಸ್ಟ್ ಡಿಜಿಟ್ ಏನು ಹೆಸರು ಹಾಕಿದ್ದೀವೋ, ಅದು ನಾಲ್ಕು ಲಾಸ್ಟ್ ಡಿಜಿಟು ನಂಬರು ನಿಮ್ಮ ಮೊಬೈಲ್ ನಂಬರ್ಗೆ ಬಂದಿದೆ, ರಿಜಿಸ್ಟರ್ ಮೊಬೈಲ್ ನಂಬರ್ಗೆ, ಚೆಕ್ ಮಾಡ್ಕೊಳ್ಳಿ ಅಂತ ಮೆಸೇಜ್ ಬಂದಾಯಿತು. ನೋಡೋಣ, ಮೆಸೇಜ್ ಬಂದಿದೆಯಾ ಇಲ್ಲ ಅಂತ. ಇದು ನೋಡಿ, ಇದು ಲಾಸ್ ಅಂದರೆ ಏನು ಪ್ರೂಫ್ ಇರಲಾರ್ದೆ ಕಳ್ಕೊಂಡು ಇರೋರಿಗೆ ಇದು ಆಧಾರ್ ನಂಬರ್ ಬರುತ್ತೆ. ಯಾವ ಥರ ಬಂದಿರುತ್ತೆ ನೋಡೋಣ. ಮೊಬೈಲ್ ಓಪನ್ ಮಾಡೋಣ. ಮೊಬೈಲ್ನಲ್ಲಿ ನೋಡಿ, ಈ ಥರ ಪೇಜ್ ಬಂದಿರುತ್ತೆ. ಏನಂತ, VA Aadhaar G ಅಂದರೆ ಗೌರ್ಮೆಂಟ್ ಸರ್ವಿಸ್ ಅಂತಿದೆ. ಇಲ್ಲಿ "Dear residents, Aadhaar number is your Aadhaar number" ಅಂತ ಬರುತ್ತೆ. ಇಲ್ಲಿ ನೋಡಿ, ಅದು ಬಂದಿರೋ ಆಧಾರ್ ನಂಬರ್ನ ತಗೊಂಡು ಮೈ ಆಧಾರ್ ವೆಬ್ಸೈಟ್ಗೆ ಹೋಗಿ ಲಾಗಿನ್ ಮಾಡಿಕೊಂಡು ಡೌನ್ಲೋಡ್ ಮಾಡ್ಕೋಬೇಕು. ನೋಡಿ, ಸಿಂಪಲ್ ಆಗಿದೆ. ಲಿಂಕ್ ಇಲ್ಲಂದರೂ, ಆಧಾರ್ ನಂಬರ್ ಇಲ್ಲಂದರೂ, ನೀವು ಮೊಬೈಲ್ ನಂಬರು, ಹೆಸರು, ಡೇಟ್ ಆಫ್ ಬರ್ತ್ ಇದ್ದರೆ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ತೋರಿಸ್ಕೊಡಿದ್ದೀನಿ. Thanks for watching. ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಉಪಯೋಗ ಆಗಲಿ. Thank you so much.